ಈಗ ನೋಡೋ ವಿದ್ಯಾರ್ಥಿಗಳೇ, ಟೋಟಲಾಗಿ ರಾಯಚೂರಿಗೆ ಬಂದಂಥ ಅಗ್ನಿವೀರ್ ವಿದ್ಯಾರ್ಥಿಗಳು ರಾಯಚೂರಿಗೆ ಬಂದಂಥ ಒಟ್ಟು 6 ಗ್ರೂಪ್ಗಳನ್ನು ಮಾಡಿದ್ದಾರೆ, 6 ಬ್ಯಾಚ್ಗಳನ್ನು ಮಾಡಿದ್ದಾರೆ. ಈಗ ಕೊನೆಯದಾಗಿ ಲಾಸ್ಟ್ ಬ್ಯಾಚ್, ಇದು 6ನೇ ಬ್ಯಾಚ್ ಆಗಿರುತ್ತದೆ. ವಿದ್ಯಾರ್ಥಿಗಳು ನೀವು ನೋಡ್ತಿರ್ಬೋದು, ಅಂದಾಜು ಒಂದು 100 ಹುಡುಗರು ಇರ್ತಾರೆ. 100 ಹುಡುಗರನ್ನ ಬಿಟ್ಟಿದ್ದಾರೆ, 100 ಹುಡುಗರು ಒಂದು ಗ್ರೂಪ್ ಮಾಡಿದ್ದಾರೆ. 6ನೇ ಬ್ಯಾಚ್ ಒಳಗೆ ನೀವು ನೋಡ್ತಿರ್ಬೋದು. ಪ್ರತಿಯೊಬ್ಬರು ವಿದ್ಯಾರ್ಥಿಗಳು ನೀವು ಗಮನಿಸ್ರಿ, ಪ್ರತಿಯೊಂದು ವಿದ್ಯಾರ್ಥಿಗಳನ್ನು ನೀವು ಗಮನಿಸ್ರಿ, ಭಾಳಷ್ಟು ಚೆನ್ನಾಗಿ ಓಡ್ತಿದ್ದಾರೆ. ಯಾರೋ ಮೊದಲೇ ಬಂದ ಫಸ್ಟ್ನೇ ರೌಂಡ್ನ ಯಾರೂ ಎನರ್ಜಿನ ಕಳ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನೋಡ್ರಿ, ಇನ್ನೂ 3 ರೌಂಡ್ ಇರ್ತಾವ ತಿಳಿಯಾಗಿರಲಿ. ಯಾಕಂದ್ರೆ ಫಸ್ಟ್ ಬಿಟ್ಟು ಕೂಡಲೇ ನಿಮ್ಗೆ ಜೋಶ್ ಇರ್ತದ, ಶಕ್ತಿ ಇರ್ತದ. ಫಸ್ಟ್ ರೌಂಡನ್ನ ಓಡಿ ನಿಮ್ಮ ಎನರ್ಜಿನ ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇನ್ನೂ ನಿಮ್ಮ ತಲೆ ಒಳಗೆ ಏನಿರ್ಬೇಕಪ್ಪ ಅಂತಂದ್ರೆ 4 ರೌಂಡ್ ಇರ್ತಾವ. 4 ರೌಂಡನ್ನು ಕವರ್ ಮಾಡುವಂಥ, 4 ರೌಂಡನ್ನು ಹೊಡೆಯುವಂಥ ಒಂದು ಕೆಪಾಸಿಟಿನ ಇಟ್ಕೊಂಡ ಮೊದಲನೇ ರೌಂಡನ್ನು ನೀವು ಹೊಡಿಬೇಕು, ಹೌದಾ? ಭಾಳಷ್ಟು ಜೋರಾಗಿ ಓಡೋದ್ರಿಂದ ನಿಮ್ಮ ಎನರ್ಜಿ ಎಲ್ಲ ಹಾಳು ಮಾಡ್ಕೊಂಡ್ರೆ ಅಂದ್ರೆ ನೆಕ್ಸ್ಟ್ ನಿಮ್ಗೆ ಓಡೋಕ್ಕಾಗಂಗಿಲ್ಲ. ಲಾಸ್ಟ್ ಹಿಂದೂ ಉಳಿಯಕ್ಕೆ ಹೋಗ್ಬೇಡ್ರಿ, ಭಾಳ ಮುಂದೂ ಹೋಗಕ್ಕೆ ಹೋಗ್ಬಾರ್ದು. ನಾರ್ಮಲಾಗಿ ಸೆಂಟ್ರಲ್ ಇದ್ದರೆ ಏನಾಗ್ತೈತ್ರಿಪ್ಪ ಅಂತಂದ್ರೆ ನೀವು ಆಮೇಲೆ ನಂತರ ಕವರ್ ಮಾಡ್ಕೋಬೋದು. ಓಕೆ, ಯಾರೂ ಗಡಬಿಡಿನ ಮಾಡೋಕೆ ಹೋಗ್ಬೇಡ್ರಿ ಓಡಬೇಕಾದ್ರೆ. ಓಕೆ, ಅಲ್ಲಿ ಸಾಬುಗಳು ಒದರ್ಲಾಕತ್ತಾರ. ಅಲ್ಲಿ ದೃಶ್ಯ ಆ ಕಡೆ ಸೈಡದ ದೃಶ್ಯ ಕಾಣಿಸಾಗಿಲ್ಲ. 2ನೇ ರೌಂಡ್ ಸ್ಟಾರ್ಟ್ ಆಗೈತಿ. ನೀವು ಮೊದಲೇ ವಿದ್ಯಾರ್ಥಿಯನ್ನು ಗಮನಿಸಬಹುದು. ಪ್ರತಿಯೊಂದು ಬ್ಯಾಚ್ದ ವಿಡಿಯೋಗಳನ್ನು ಹಾಕಿದ್ದೀವಿ. ಒಂದೆರಡು ಬ್ಯಾಚ್ಗಳ ವಿಡಿಯೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಒಂದು ಸ್ವಲ್ಪ ಮೊಬೈಲ್ ಪ್ರಾಬ್ಲಮ್ ಆಗೋದ್ರಿಂದ ಆ ವಿಡಿಯೋ ಸರಿಯಾಗಿ ತೆಗೆಯಲ ಆಗಲಿಲ್ಲ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಅದೊಂದು ಕ್ಷಮೆ ಇರಲಿ. ಪ್ರತಿಯೊಂದು ವಿಡಿಯೋಗಳನ್ನು ನಾನು ದೃಶ್ಯವನ್ನು ಪ್ರತಿಯೊಂದು ಹಂತ ಹಂತವಾಗಿ ನಾನು ತೋರಿಸ್ಲಾಕತ್ತೀನಿ. ನೀವು ಇಲ್ಲಿ ಗಮನಿಸ್ಬೋದು. ನೋಡಿರಿ, ಮೊದಲೇ ಇಲ್ಲಿ 6ನೇ ಬ್ಯಾಚಿದ ವಿದ್ಯಾರ್ಥಿ ನೋಡ ಮೊದಲಿಗೆ ಇದ್ದಾನ, ಎಷ್ಟು ಡಿಸ್ಟೆನ್ಸನ್ನು ಇಟ್ಟಿದ್ದಾನ. ಹಿಂದ್ಗಡೆ ಇರುವಂಥ ವಿದ್ಯಾರ್ಥಿಗಳು ಎಷ್ಟು ಡಿಸ್ಟೆನ್ಸ್ ಇದ್ದಾರ ನೀವು ಪ್ರತಿಯೊಂದು ಗಮನಿಸಬಹುದು. Global Education Banahatti YouTube channel ಎಲ್ಲ ವಿದ್ಯಾರ್ಥಿಗಳಿಗೆ ಸಹಾಯವಾಗಲಿ ಎಂದು ರಾಯಚೂರಿಗೆ ಬಂದು ಇವತ್ತು ಪ್ರತಿಯೊಂದು ರ್ಯಾಲಿಯ ದೃಶ್ಯಗಳನ್ನು ತೆಗೆದು ನಿಮ್ಮ ಮುಂದೆ ಇಡ್ತಾ ಇದೆ. ಆದಷ್ಟು ನೀವು ನೋಡ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಈ ವಿಡಿಯೋವನ್ನು ಎಲ್ಲ ಗ್ರೂಪ್ಗಳಿಗೆ, ನಿಮ್ಮ ಮೊಬೈಲ್ನಲ್ಲಿರುವಂಥ ಎಲ್ಲ ಗ್ರೂಪ್ಗಳಿಗೆ ಸ್ಟೇಟಸ್ ಸ್ಟೋರಿ ಆಗಲಿ ಪ್ರತಿಯೊಂದು ವಿಡಿಯೋನ ಶೇರ್ ಮಾಡಿರಿ. ನಮಗೂ ಮತ್ತಷ್ಟು ವಿಡಿಯೋಗಳನ್ನು ಮಾಡ್ಲಿಕ್ಕೆ ನಮಗೂ ಹುರಿದುಂಬಿಸ್ದಂಗೆ ಆಗ್ತದೆ. ಈಗಾಗಲೇ ಗ್ಲೋಬಲ್ ಎಜುಕೇಷನ್ ಬನಹಟ್ಟಿಯಲ್ಲಿ SSC GD, BSF, CHSL, MTS ಬ್ಯಾಚ್ಗಳು ಕೂಡ ಪ್ರಾರಂಭ ಆಗಿವೆ. ಯಾರ್ಯಾರೆಲ್ಲ ಆಸಕ್ತಿ ಐತಿ ಆದಷ್ಟು ಬೇಗ Global Education ಬನಹಟ್ಟಿಗೆ ಬಂದು ತಮ್ಮ ಅಡ್ಮಿಷನ್ಗಳನ್ನು ತೆಗೆದುಕೊಳ್ಳಬೇಕೆಂದು ವಿನಂತಿ ಮಾಡಿಕೊಳ್ತೀನಿ. ನೀವು ಗಮನಿಸ್ಬೋದು, ಅಲ್ಲಿ ನೋಡಿ ವಿದ್ಯಾರ್ಥಿಗಳು, ಹೌದು ಹೌದಪ್ಪ ಮಸ್ತ್ ಓಡಾತಾರೆ ನೋಡಿ ತಮ್ಗೊಡ್ರಿ, ಚಲೋ ತಂಗೊಡ್ರಿ, ಗುಡ್ ಶಬಾಷ್. ಮೊದಲೇ ವಿದ್ಯಾರ್ಥಿ ನೋಡ್ರಿ, ಇಲ್ಲಿ ಕೆಂಪು ಶರ್ಟ್ ಹಾಕಿದ್ದಾನೆ ನೋಡ್ರಿ. ಮೊದಲೇ ವಿದ್ಯಾರ್ಥಿ ಕೆಂಪು ಶರ್ಟ್ ಹಾಕಿದ್ದಾನೆ ನೋಡ್ರಿ, ಯಾವ ಥರ ಓಡ್ಲತ್ತಾನ ನೋಡ್ರಿ. ಭಾಳಷ್ಟು ಇನ್ನಷ್ಟು ಇನ್ನು ಎನರ್ಜಿ ಐತಿ.
ಹಿಂದ್ಗಡೆ ಇರುವಂಥ ವಿದ್ಯಾರ್ಥಿಗಳು ಒಂದೇ ಲೆವೆಲ್ಲೇ ಓಡಾತಾರೆ ಎಲ್ಲರೂ. ಭಾಳಷ್ಟು ಹಿಂದ್ಗಡೆನ ಕೂತು ಹಿಂದ್ಗಡೆನ ಲಾಸ್ಟ್ ಭಾಳಷ್ಟು ಸ್ಲೋ ಆಗಿ ಓಡಿದಂಥ ವಿದ್ಯಾರ್ಥಿಗಳು ಲಾಸ್ಟ್ನೇ ತೆಗಿಲಾಕತ್ತಾರೆ. ಈಗ ಲಾಸ್ಟ್ ಯಾರ್ಯಾರು ಇರ್ತಾರಲ್ಲ ರೀ, ಅವ್ರನ್ನೇನೈತಿ ತೆಗಿಲಾಕತ್ತಾರೆ ಅವ್ರನ್ನ, ಲಾಸ್ಟ್ ಹಿಂದ್ಗಡೆ ಇದ್ದಂಥ ವಿದ್ಯಾರ್ಥಿಗಳು. ಇದು ಲಾಸ್ಟ್ನೇ ಕೊನೆಯ ವಿಡಿಯೋ ಆಗಿರ್ತೈತಿ ರೀ. ಇದು ಕೊನೆಯ ವಿಡಿಯೋ ಆಗಿರ್ತೈತಿ, 6ನೇ ಬ್ಯಾಚದ ಕೊನೆಯ ವಿಡಿಯೋ. ಫೇಲ್ ಆದಂಥ ವಿದ್ಯಾರ್ಥಿಗಳು ಇಲ್ಲಿ ನಡುವು ತಂದ ಕಟಕಟೆ ಒಳಗೆ ನಿಲ್ಲಿಸಿದ್ದಾರೆ ನೋಡ್ರಿ ಅವ್ರನ್ನ. ಗುಡ್, ಶಬಾಷ್, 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 ಶಬಾಷ್. ಗುಡ್, ಶಬಾಷ್. ಓಡ್ರಿ, ಓಡ್ರಿ, ಜೋರ್ಸೆ ಓಡ್ರಿ, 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 ಓಡ್ರಿ. ಗುಡ್, ಶಬಾಷ್, ಗುಡ್, ಶಬಾಷ್. ಅಲ್ಲಿ ನೋಡ್ರಿ, ಆರ್ಮಿನವ್ರು ಸಹಿತ ಅವ್ರು ನಿಮಗೆ ಭಾಳಷ್ಟು ಹುರಿದುಂಬಿಸ್ತಾರೆ. ಈಗ ನೋಡ್ರಿ, ಮೊದಲನೇ ರೌಂಡ್ ಅಷ್ಟು ನಿಮಗೆ ತ್ರಾಸ ಆಕೈತ್ರಿ. ಸ್ವಲ್ಪ ನಿಮಗೆ ಒಂದ್ಸಲ ನಿಮ್ದು ಬಾಡಿ ಹೀಟ್ ಆತಂದ್ರೆ ಸಾಕ್ರಿ, ಒಂದು ಹಾರ್ಮೋನ್ಸ್ ಬಿಡುಗಡೆ ಆಗ್ತೈತಿ. ಖಂಡಿತವಾಗ್ಲೂ ನೀವು ಒಟ್ಟು ಪಟ ಪಟ ಓಡ್ಬೋದು. ನೋಡ್ರಿ, ಎಷ್ಟು ಚಂದ ಓಡ್ಲಕತ್ತಾರ ನೋಡ್ರಿ ಇಲ್ಲಿ. ಈಗ ಹಿಂದ್ಗಡೆ ಭಾಳ ಹಿಂದ್ಗಡೆ ಇದ್ದಂಥ ವಿದ್ಯಾರ್ಥಿಗಳನ್ನ ಅಲ್ಲಿ ತೆಗೆದು ನೋಡ್ರಿ, ಒಳಗೆ ಕಳ್ಸಾಕತ್ತಾರ, ಅಲ್ಲಿ ಫೇಲ್ ಮಾಡ್ಲಕತ್ತಾರ ಅವ್ರನ್ನ. ಅಲ್ಲಿ ಮುಂದ್ಗಡೆ ಇರುವಂಥ ವಿದ್ಯಾರ್ಥಿಗಳು ನೀವು ಗಮನಿಸ್ರಿ. ಇದು ಲಾಸ್ಟ್ ರೌಂಡ್ ಐತಿದ್ರ, ಲಾಸ್ಟ್ನೇ ರೌಂಡ್ ವಿಡಿಯೋನ ನೀವು ನೋಡ್ತಿರ್ಬೋದು. ಲಾಸ್ಟ್ ರೌಂಡ್, ನಾಲ್ಕನೇ ರೌಂಡ್ನ ವಿದ್ಯಾರ್ಥಿ, ನಾಲ್ಕನೇ ರೌಂಡ್ನ ವಿಡಿಯೋ ನೋಡ್ರಿ ಇದು. ಲಾಸ್ಟ್ ರೌಂಡ್ ಪ, ಲಾಸ್ಟ್ ರೌಂಡ್. ಓಡೋ, ಓಡೋ, ಓಡೋ. ಕೆಂಪು ಶರ್ಟ್, ಗುಡ್, ಶಬಾಷ್, ಗುಡ್, ಶಬಾಷ್. Well, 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 well. Good, ಶಬಾಷ್, ಗುಡ್, ಶಬಾಷ್, ಗುಡ್, ಶಬಾಷ್. ಓಡೋ, ಓಡೋ ಟೈಗರ್, ಓಡೋ ಟೈಗರ್, ಓಡೋ, ಓಡೋ. ನೀವು ನೋಡ್ರಿ, ಎಷ್ಟು ಚಂದ ಓಡತ್ತಾರ ನೋಡ್ರಿ ಮುಂದಿನವ್ರು ಒಂದೇ ಲೆವೆಲ್. ಭಾಳಷ್ಟು ವಿದ್ಯಾರ್ಥಿಗಳು ಈ ಗ್ರೂಪ್ ಒಳಗೆ ಪಾಸ್ ಆಗ್ತಾರೆ ನೋಡ್ರಿ, ಯಾಕಂದ್ರೆ ಒಂದೇ ಲೆವೆಲ್ ರನ್ನಿಂಗ್ ಇಟ್ಕೊಂಡ್ ಬಂದಾರ ಎಲ್ಲರೂ. ಹೌದು ಹುಲಿಯ, ಕೆಂಪು ಶರ್ಟ್ ವಿದ್ಯಾರ್ಥಿ ನೋಡು, ಭಾಳ ಕೆಟ್ಟ ಓಡಿದ್ರಿ. ಗುಡ್, ಶಬಾಷ್, ಎಕ್ಸಲೆಂಟ್ ಅವ ನೋಡಿ. ಹೌದು, ಉಗಿಯೋತಮ್ಮ, ಉಗಿಯೋತಮ್ಮ, ಓಡು, ಓಡು, ಬಿಡ ಬೇಡ, ಬಿಡ ಬೇಡ, ಬಿಡ ಬೇಡ, ಬಿಡ ಬೇಡ. ತಂಡ್ಯಾಗ ತಿಂಡಿಲೆ ಓಡೋರು ಅಂದ್ರೆ ಬೆಳಗಾವಿ ಹುಡುಗರು ನೋಡ್ರಿ. ಗುಡ್, ಶಬಾಷ್, good, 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 ಶಬಾಷ್. ಗುಡ್, ಶಬಾಷ್, ಗುಡ್, ಶಬಾಷ್, ಗುಡ್, ಶಬಾಷ್. ಗ್ರೂಪ್ 1 ಒದ್ರಾತಾರ, ಗ್ರೂಪ್ 1 ಒದ್ರಾತಾರ. ಟೈಮ್ ನೋಡ್ರಿ. ಟೈಮ್ ನೋಡ್ರಿ, ಗ್ರೂಪ್ 2 ಚಲೋ ಆಗೈತಿ, ಗ್ರೂಪ್ 2 ಚಲೋ ಆಗೈತಿ. ಟೈಮ್ ನೋಡೋಣ, ಕೊನೆ ತನಕ ಎಷ್ಟು ಹಿಡಿತಾರ ನೋಡ್ರಿ. ಗ್ರೂಪ್ 3 ಚಲೋ ಆಗೈತಿ, ಗ್ರೂಪ್ 3 ಚಲೋ ಆಗೈತಿ. ಗ್ರೂಪ್ 4. ಗ್ರೂಪ್ 4 ಇನ್ನೂ ಒದ್ರತ್ತಾರ. ಫೇಲ್, ಸ್ಟಾಪ್, ಟೈಮ್ ಸ್ಟಾಪ್ ಮಾಡಿ.